ಹಾಯ್ ಗೈಸ್, ಇದು ನೆಕ್ಸ್ಟ್ ಡೇ ಲಾಗು. ಇನ್ನೇ ನಮ್ಮ ಪ್ರಿಯಾಂಶಿಗೆ ಆರಾಮಿದ್ದಿಲ್ಲ ಅಲ್ವಾ, ಅದು ಅಮ್ಮರ ಮನೆಗಿದೆ. ಇದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಈ ಡೇ ಬಂದು ನಾವೊಂದು ಅಂದರೆ ಗೈಸ್ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಅದೇ ಹುಲ್ಗಿ ದೇವಸ್ಥಾನಕ್ಕೆ. ಆಲ್ಮೋಸ್ಟು ಡೈಲಿ ನೋಡೋರಿಗೆ ಗೊತ್ತಿರುತ್ತೆ, ಅಂದರೆ ಗೈಸ್ ಡೈಲಿ ನೋಡೋರಿಗೆ ಗೊತ್ತಿರುತ್ತೆ. ಇನ್ನು ನಮ್ಮ ಮೊನ್ನೆ ಹುಲಿಗೆಮ್ಮ ಹೋದ ಒನ್ ಟೈಮ್ ಮುಡುಪು ಬಿಟ್ಟು ಹೋಗಿದ್ದೀನಿ ಅಂತ ಹೇಳಿದ್ನಲ್ವ, ಮುಡುಪು ತಗೊಂಡು ಹಾಕಿ ಬರೋಕೆ ಹೋಗ್ತಿದ್ದೀವಿ ದೇವಸ್ಥಾನಕ್ಕೆ. ಇನ್ನು ಗೈಸ್ ಇದು ಯಾಕೆ ಬಂತಂದರೆ ಸಡನ್ನಾಗಿ ಹಂಗೆ ಕೆಲವು ಏನಾದರೂ ಮರ್ತಿದ್ರೆ ದೇವರು ಕೆಲವ್ರ ಹತ್ರ ಮಾತಾಡ ಬಾಯಿ ಬರುತ್ತೆ, ಮಾತಾಡಿಸ್ತಾನೆ ಅನ್ನೋ ನಂಬಿಕೆ ಯಾರ್ಯಾರ ಹತ್ರ ಇದೆ ಅವ್ರಿಗೆ ಗೊತ್ತಾಗುತ್ತೆ. ಇನ್ನು ಅದೇ ಥರನೇ ಇವ್ನಿಗೆ ಆರಾಮಿದ್ದಿಲ್ಲಲ್ವ, ಹಾಗೆ ಸುಮ್ಮನೆ ಮಾತಲ್ಲಿ ಬಂದಿತ್ತು. ಹಿಂಗೆ ಹಿಂಗೆ ಅಂತ ಬೇರೆಯವ್ರ ಹತ್ರ ಹೇಳ್ಕೊಂಡಾಗ ಅದು ಮುಡುಪಿರೋದಕ್ಕೋಸ್ಕರ ಅವ್ನಿಗೆ ಆರಾಮಿಲ್ಲ, ಹಾಕಿ ಬಂದುಬಿಟ್ರೆ ಆರಾಮ ಆಗ್ತಾನೆ ಅಂದಿದ್ರು. ಹಾಗಾಗಿ ಹಾಕಿ ಬಂದುಬಿಡೋಣ ಮುಡುಪು, ಸುಮ್ಮನೆ ಯಾಕೆ ಇಟ್ಕೊಂಡಿರೋದು, ಇನ್ನು ಅವ್ನಿಗೆ ಒಳ್ಳೇದಾಗಬೇಕಲ್ಲ ಅಂತಂದೇಳಿ. ನಮ್ಮ ಹಸ್ಬೆಂಡ್ ಹೆಂಗಿದ್ರೆ ಇದು ಒನ್ ಡೇ ಏನು ವೀಕ್ಲಿ ಆಫ್ ಡೇ ಇರುತ್ತೆ ಅವರಿಗೆ, ಒನ್ ಡೇ ವೀಕ್ಲಿ ಒಳಗೆ ಒನ್ ಡೇ ರಜೆ ಮಾಡ್ಬೋದು. ಅವತ್ತು ರಜೆ ಮಾಡ್ತೀನಿ ಅಂತ ಹೇಳಿದ್ರು. ಇನ್ನು ಆರಾಮಾದರೆ ಮತ್ತೆ ಆರಾಮಾಗಿಲ್ಲ ಅಂದರೆ ಅಡ್ಮಿಟ್ ಮಾಡ್ಬೇಕಂಬುದು ನಮ್ಮ ಐಡಿಯಾ ಇತ್ತು. ನೋಡೋಣ, ಬೆಳಗ್ಗೆ ಎದ್ದೋದ್ರಿಗೆಲ್ಲ ಅವನು ಆರಾಮಾದರೆ ಸರಿ, ಇಲ್ಲಾಂದರೆ ಅಡ್ಮಿಟ್ ಮಾಡೋಣ ಅಂತ. ಇನ್ನು ಬೆಳಿಗ್ಗೆ ಹೊತ್ತಲ್ಲಿ ಸ್ವಲ್ಪ ಅವೆಲ್ಲ ಎಲ್ಲರ ಹತ್ರ ಗೊತ್ತಾಗುತ್ತಲ್ವ ಅವ್ನು ಆರಾಮಾಗಿದ್ದಾನ ಇಲ್ವಾ ಅಂತ, ಅವೆಲ್ಲ ನಮಗೆ ಸ್ವಲ್ಪ ಗೊತ್ತಾಗುತ್ತೆ. ಅದೇ ಥರ ಆಯಿತು, ಅವ್ನು ಸ್ವಲ್ಪ ಆರಾಮಾಗಿದ್ದ. ಅದಕ್ಕೋಸ್ಕರ ದೇವ್ರ ಹತ್ರ ಬೇಡ್ಕೊಂಡು ಆರಾಮಾದರೆ ಬಂದು ಮುಡುಪು ಹಾಕ್ಬಿಡ್ತೀನಿ ನಿನ್ನ ಹತ್ರ, ನೋಡಿ ಕರ್ಸ್ಕೊಂಬೋದು ಬಿಡೋದು ನಿನ್ನ ಹತ್ರ ಇದ್ದಿತ್ತು ಅಂತೇಳಿ. ಇನ್ನು ಹಂಗೆ ಅನ್ಕೊಂಡ್ಮೇಲೆ ಇನ್ನು ಬೆಳಗ್ಗೆ ಸ್ವಲ್ಪ ಎಲ್ಲರ ಹತ್ರ ಮಾತಾಡ್ತಿದ್ದ, ಸ್ವಲ್ಪ ಸ್ವಲ್ಪ ಆ್ಯಕ್ಟಿವ್ ಇದ್ದ. ಆಗ ಅಂದ್ಕೊಂಡ್ವಿ ಆರಾಮಾಗಿದ್ದಾನೆ, ಇನ್ನು ಹಾಕಿ ಬಂದ್ಬಿಡೋಣ ಅಂತಂದೇಳಿ ಹಾಕಿ ಬರೋಕಂತಲೇ ಬಂದಿದ್ವಿ. ಇನ್ನು ಗೈಸ್ ಇಲ್ಲಿ ಬಂದು ದುಡ್ಡು ಅದಿರುತ್ತೆ ನೋಡಿ, ಏನಾಗಲಿ ದುಡ್ಡು ಹಾಕಬೇಕು ಅಂಬೋದಂತೇನೋ. ಇನ್ನು ಗುಡಿಗೆ ಬಂದ್ವಿ. ಇನ್ನು ಸ್ಲಿಪ್ಪರ್ಸ್ ಬಿಟ್ಟು ಹೋಗ್ಬೇಕಲ್ವ, ಇನ್ನು ಸ್ಲಿಪ್ಪರ್ಸ್ ಬಿಟ್ಟು ಇನ್ನು ಒಳಗೆ ಗುಡಿ ಒಳಗೆ ಹೊಂಟಿದ್ವಿ. ಇನ್ನು ನನ್ನ ಹಸ್ಬೆಂಡ್ ಬರುವಾಗ ಕಾಯಿ ಮರ್ತು ಬಂದ್ಬಿಟ್ಟು, ಮತ್ತು ಅಂದರೆ ಕಾಯಿ ಕೈಗೆ ಹಿಡ್ಕೊಂಬಂದಿದ್ರು, ಅಲ್ಲಿ ಇಲ್ಲೇ ತಗೊಂಡಿದ್ದೀವಿ. ತಗೊಂಬಂದು ಬೈಕ್ ಒಳಗೆ ಬ ಬಿಡ್ತೀರ, ಗಲಾಟೆ ಇಲ್ಲಾಂದರೆ ಒಳಗೆ ಬಿಡಲ್ಲ. ಅಂದರೆ ಇಲ್ಲೇ ಮುಂದ್ಗಡೆ ಬೈಕ್ ತಗೊಂಡು ಹೋಗ್ತಿದ್ರು, ಹಾಗಾಗಿ ಬೈಕಲ್ಲಿ ಬರ್ತೀನಿ ಹೋಗಂತ. ಮತ್ತೇನು ಅಂದ್ಕೊಂಡ್ರೆ ಬೈಕ್ ಅಲ್ಲೇ ಬಿಟ್ಟು ಕಾಯಿನಲ್ಲೇ ಬಿಟ್ಟು ಬಂದ್ಬಿಟ್ರು. ಮತ್ತು ನಾವು ಹೊರಗಡೆ ಸ್ವಲ್ಪ ಹೊತ್ತು ಕುಂತಿದ್ವಿ, ಇನ್ನು ಕಾಯಿ ತಗೊಂಡು ಬಂದರು. ಇನ್ನು ಹೇಳ್ಬೇಕಂದ್ರೆ ಗೈಸ್, ಇನ್ನು ಅದೇನು ಹರಕೆ ಇದ್ದರೆ ಅದು ಆಗಲೇಬೇಕು, ಇಲ್ಲಾಂದರೆ ಹಿಂಗಾಗುತ್ತೆ. ಯಾರ್ಯಾರಿಗೆ ನಂಬಿಕೆ ಇದೆ ಗೊತ್ತಾಗುತ್ತೆ ಅವ್ರಿಗೆ. ಇನ್ನು ಪ್ರಿಯ ಇನ್ನು ಪ್ರಿಯಾಂಶ್ ಹೇಳ್ಬೇಕಂದ್ರೆ ಅಲ್ಲಿ ಹೋಗಿ ದುಡ್ಡೆಲ್ಲ ಹಾಕಿದ್ದೀವಿ. ಒಂದು ಸ್ವಲ್ಪ ಅಲ್ಲೆಲ್ಲ ಪ್ರಸಾದ ತೀರ್ಥ ಲಡ್ಡು ಕೊಡ್ತಿರ್ತಾರಲ್ವ, ಅಲ್ಲೇನು ಲಡ್ಡು ಅಂದರೆ ತಗೊಂಡಿದ್ವಿ ಅಷ್ಟೇ. ಯಾಕಂದರೆ ಮೊನ್ನೆ ಬಂದಾಗ ತೀರ್ಥ ಅವೆಲ್ಲ ಒಯ್ದಿದ್ವಿ, ಜಸ್ಟ್ ತಿನ್ನೋಕ್ಕಷ್ಟೇ ತಗೊಂಡಿದ್ವಿ. ಇನ್ನು ತಿನ್ನೋಕ್ಕೆ ಅವ್ನು ಅದೇ ಅಲ್ಲಿ ಲಡ್ಡು ಇಟ್ಕೊಂಡಿದ್ದೆ. ಇದು ನೋಡಿ ಗೈಸ್, ಇನ್ನು ಲಡ್ಡು ಇಟ್ಕೊಂಡಿದ್ದೆ ಇದಾಯಿತು. ಅವನ್ನ ಅವನು ಸ್ವಲ್ಪ ತಿಂದು ಅವೆಲ್ಲ ಸ್ವಲ್ಪ ಆ್ಯಕ್ಟಿವ್ ಆಗಿ ಇನ್ನು ಗೈಸ್ ಅಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ಲಡ್ಡು ತಗೊಂಡು ತಿಂದು ಎಲ್ಲ ಫುಲ್ ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿಬಿಟ್ಟ. ಅವ್ನು ನಮಗೂ ಖುಷಿ ಆಯಿತು. ಏನು ಮಕ್ಕಳು ಹಿಂಗಿದ್ದಾಗ ಒಂಥರ ಬೆ ಇನ್ನು ಗೈಸ್ ಲಡ್ತೀನಿ ಸ್ವಲ್ಪ ಆರಾಮಾದ್ಮೇಲೆ ಅಲ್ಲೇ ಹೊರಗಡೆ ಕುಂತ್ವಿ. ಇನ್ನು ಒಳಗಡೆ ಏನು ಇಸ್ಕೊಳಲ್ಲ, ಇಲ್ಲೇ ಆದರೂ ಒಂದು ಸ್ವಲ್ಪ ದೀಪ ಹಚ್ಚಿ ಊದಿನಕಡ್ಡಿ ಬೆಳಗಿಡೋಣ ಅಂತಂದೇಳಿ ಇಲ್ಲಿ ಇನ್ನು ಪೂಜೆ ಮಾಡ್ತಿದ್ವಿ ನಾವು. ಒಂದು ಸ್ವಲ್ಪ ಆರಾಮಾದಕ್ಕೆ ಒಂದು ಸ್ವಲ್ಪ ಖುಷಿ ಆಯಿತು. ಇನ್ನು ಅವನಿಗೆ ಮೇನ್ ಬಂದು ದೃಷ್ಟಿ ತೆಗ್ಸ್ಬೇಕಂಬುದಿತ್ತು. ಎಲ್ಲರೂ ಹೇಳ್ತಿದ್ರು ಪ್ರಿಯಾಂಶಿ ಭಾಳನೇ ದೃಷ್ಟಿ ಆಗ್ಬಿಟ್ಟಿದೆ ಅಂದರೆ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾನೆ, ಸ್ವಲ್ಪ ಶ ಜಾಸ್ತಿನೇ ಸ್ವಲ್ಪ ಸಣ್ಣ ಮಕ್ಕಳಂದರೆ ಗೊತ್ತಲ್ವ ದೃಷ್ಟಿ ಆಗೋದು ಜಾಸ್ತಿ, ಹಾಗಾಗಿ ದೃಷ್ಟಿ ತೆಗ್ಸೋಣ ಅಂಬೋದು ನಮ್ಮದಿತ್ತು. ಇನ್ನು ಗೈಸ್ ಇಲ್ಲಿ ನನ್ನ ಹಸ್ಬೆಂಡು ಅನ್ಕೊಂಡು ಹಿಂಗೆ ಕಾಯಿನ ಇಡ್ತಾರಲ್ವ, ಅದು ಅನ್ಕೊಂಡು ಇಡ್ತಿದ್ದ, ನೋಡೋಣ ನಿಂದಿರ್ತೈತೋ ಇಲ್ಲ ಅಂತ ಭಯದಲ್ಲಿದ್ವಿ ನಾವು. ಇನ್ನು ಅವ್ರೇನು ಇನ್ನು ಗೈಸ್ ಅವ್ರೇನು ಅನ್ಕೊಂಬಿಟ್ಟಿದ್ರಂದ್ರೆ ಹಿಂಗೆ ಹಚ್ಚಿ ಹಿಂಗೆ ಕೈ ಬಿಡ್ಬೇಕು ಅನ್ಕೊಂಬಿಟ್ಟಿದ್ದಾರೆ. ಇಲ್ಲ, ಹಚ್ಚಿ ಒಂದು ಸ್ವಲ್ಪ ತಿಡ್ಕೋಬೇಕು, ಅದು ಹಿಡ್ಕೊ ಅದು ಹಿಂಗೆ ಅದಕ್ಕೆ ಹಚ್ಚಿ ಒಂದು ಸ್ವಲ್ಪ ತಿಡ್ಕೊಂಡು ಏನೋ ಮನ್ಸಲ್ಲಿ ಅಂದ್ಕೊಂಡು ಬಿಡಬೇಕು, ಅವಾಗ ಅಂಟ್ಕೊಳತ್ತೆ ಅಂದ್ರೆ ಅವ್ರು ಹಿಂಗಿಟ್ಟು ಹಿಂಗೆ ಬಿಡೋಕೆ ಹೋಗಿ ಅವಾಗ ಒಂದು ಟೈಮ್ ಬಿತ್ತು, ಹಿಂಗೆ ಹಿಂಗಿಟ್ಟು ಹಿಂಗೆ ತೆಗೆದ್ಬಿಟ್ರು. ಆಮೇಲೆ ಹಿಂಗೆ ಅಂದಾಗ ಆಮೇಲೆ ಸೆಕೆಂಡ್ ಟೈಮ್ ಹಿಂಗೆ ಹಚ್ಚಿ ಮನ್ಸ್ನಾಗ ಗೈಸ್ ಹಚ್ಚಿ ಕೈ ಬಿಟ್ರೆ ಅನ್ನಲ್ವ, ಇಲ್ಲ ಮನ್ಸಲ್ಲಿ ಅಂದ್ಕೊಂಡು ಹಚ್ಬೇಕು ಅಂಟ್ಕೊಳ್ಳುತ್ತೆ ಅಂತ ಅಂದಾಗ ಮತ್ತೆ ಇನ್ನೊಂದು ಟೈಮ್ ಮಾಡಿದರು, ಅಂಟ್ಕೊಂಡಿತ್ತು. ಅವ್ರ ಮುಖದಾಗ ಖುಷಿ ನೋಡೋಕೆ ನನಗೂ ಖುಷಿ ಆಯ್ತು. ಹಾಗೆ ಇನ್ನು ಕಾಯಿ ಹೊಡ್ಕೊಂಬಂದು ಇನ್ನು ಚೀಡ್ರು ಇತ್ತಲ್ವ ಓಷ್ಟು ಹಾಕಿದ್ವಿ. ಇನ್ನು ಚೀಡ್ರು ಜೋಗಮ್ಮನವ್ರಿಗೆ ಹಂಗಿರ್ತಾರಲ್ವ ಅಲ್ಲೇ ಕೊಟ್ವಿ. ಇನ್ನು ಗೈಸ್ ಪ್ರಿಯಾಂಶಿಗೆ ದೃಷ್ಟಿ ತೆಗ್ಸ್ಬೇಕಂಬುದಿತ್ತು ನಮಗೆ ಮೇನ್, ಅದೇ ಅಂದ್ಕೊಂಡು ಬಂದಿದ್ವಿ. ಯಾಕಂದರೆ ಜಾಸ್ತಿ ಮಂದಿ ಹೇಳ್ಬಿಟ್ಟಿದ್ರು ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ, ಅವೆಲ್ಲ ಗೊತ್ತಾಗುತ್ತಲ್ವ ಮುದೆಯರಿಗೆ ನೋಡೋರಿಗೆ, ಕೊಂಡ್ರಪ್ಪೆನೆ ಇನ್ನು ನೋಡೋರಿಗೆಲ್ಲ ಗೊತ್ತಾಗುತ್ತಲ್ವ. ಅವಾಗ ಹೇಳ್ತಿದ್ರು ಕೊಂಡ್ರಪ್ಪೆನೆ ಎಲ್ಲ ನಿಂದು ಅಂದರೆ ಕೊಂಡ್ರಪ್ಪೆ ಥೋ ಅಂದರೆ ಕಣ್ಣಿನ ರೆಪ್ಪೆ ನಿಂತ್ಕೊಂಡವೆ ಎದುರು ನಿಂತವೆ ಏನೇನು ಅಂತಾರಲ್ವ ದೊಡ್ಡವರು, ಅವ್ರು ಹೇಳಿದ್ರು ಹಸ್ರು ಜಾಸ್ತಿ ಆಗಿದೆ ಅಂತೇಳಿ. ಇನ್ನು ಹಸ್ರು ತೆಗ್ಸ್ಬೇಕಂತಂದೇಳಿ ಅಂದ್ಕೊಂಡಿದ್ವಿ. ನೋಡಿದ್ವಿ ನೋಡಿದ್ವಿ ಎಲ್ಲಿ ಸಿಗಲಿಲ್ಲ. ಲಾಸ್ಟಲ್ಲಿ ಗಿಡದ ಇನ್ನು ಗಿಡದ ಹತ್ರ ಕುಂತಿದ್ರು ಇವ್ರು ಜೋಗಮ್ಮನವ್ರು. ಅಂದರೆ ದೃಷ್ಟಿ ತೆಗೆದ್ರೆ ಒಂದು ಸ್ವಲ್ಪ ಆರಾಮ ಆಗ್ತಾರಲ್ವ ಮಕ್ಕಳು, ಹಾಗಾಗಿ ದೃಷ್ಟಿ ತೆಗ್ಸೋಣ ನಂಬೋದಿತ್ತು. ಇನ್ನು ದೃಷ್ಟಿ ಅವಾಗಲೂ ಒಂದು ಟೈಮ್, ಈಗ ಆಗಸ್ಟ್ ಬಂದರೆ ಒಂದು ವರ್ಷ ಆಗುತ್ತೆ, ಅವಾಗ ಒಂದು ಟೈಮ್ ಹಿಂಗೆ ಆಗಿತ್ತು, ಅವ್ನಿಗೆ ಅಡ್ಮಿಟ್ ಮಾಡಿಬಿಟ್ಟಿದ್ವಿ ಗೈಸ್ ಅವಾಗ. ಅವಾಗ ನನ್ನ ನೆನಪಿದೆ. ದೃಷ್ಟಿ ತೆಗ್ಸಿದ್ಮೇಲೆ ಸ್ವಲ್ಪ ಆರಾಮಾಗಿದ್ದ.
ನಂದು
ಇನ್ನು ಏನಾದರೂ ಈ ಥರ ಮಕ್ಳಿಗೆ ಏನಾದರೂ ಆರಾಮಿಲ್ಲ ಅಂದಾಗ, ದೃಷ್ಟಿ ಆಗಿದೆ ಅಂದಾಗ ಜೋಗಮ್ಮ ಅವ್ರನ್ನ ಹಿಂಗೆ ಇಂಥವ್ರು ಇರ್ತಾರಲ್ವ ಅವ್ರ ಹತ್ರ ತೆಗ್ಸಿದ್ರೆ ದೃಷ್ಟಿ ಹೋಗ್ಬಿಡುತ್ತೆ ಮಕ್ಕಳಿಗೆ.
ನಂದು ಸುಡಾಪುನ ನಿಂದೆಲ್ಲಿ ಕೊಡಕ ಟೋಪಿ ನಂದು, ಟೋಪಿ ನಂದು, ನಿಂದಿಲ್ಲ.
ನಾವು ಅವನಿಗೆ ಏನೋ ಹಿಂಗೆ ಆರಾಮಿಲ್ದಾಗ ಇಲ್ಲಿ ನಾವು ಬಳ್ಳಾರಿಯಿಂದ ಕಂಪ್ಲಿ ಕುಡ್ತಿಂದ ಕಂಪ್ಲಿ ಹೋಗೋ ಜಗ್ಗಿ
ಟೋಪಿ ನಂದ ಬಾ ಗುಣ, ನಿಂದಿಲ್ಲ.
ನೀನು ಅಣ್ಣ ನೆನಪ ಟೋಪಿ
ಸಿಗ್ತಾರೆ, ಇವಾಗ ಗಾಡಿ ಹಿಡಿತಿರ್ತಾರಲ್ವ ಅವಾಗ ತೆಗ್ಸ್ತಿರ್ತೀವಿ.
ಪಪ್ಪಂದು
ಬೇಡ. ಟೋಪಿ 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 ಬೇಸಿಲ್ಲ ಅಂತ ನೋಡೋ ಅಮ್ಮ.
ಸ್ವಲ್ಪ ಬೂ ಕೊಡಪ್ಪ, ಕುಡಿತೀನಿ. ಬೇಸಿಲ್ಲ ಟೋ ಬೇಸಿಲ್ಲ ಅಲ್ಲಪ್ಪ, ಬೇಸಿಲ್ಲ ಪಾಪ, ಬೇಸಿಲ್ಲ ಟೋಪಿ.
ಬೇಸೈತಬ್ಬೋ ಟೋಪಿ ಬೇಸೈತಿ. ಬೇಸೈತಿ ನಂತ ನೋಡು, ಮಸ್ತ್ ಐತಿ. ಹೆಂಗೈತು? ಬೇಸೈತು.
ಬೇಸಿಲ್ಲ ಅಲ್ಲಪ್ಪ ಟೋಪಿ. ಹ್ಞೂ ಪಪ್ಪಗೆ ಹ್ಞೂ ಬಿಸಾಕು.
ಬಿಸಾಕು. ಹ್ಮ್ ಗುದ್ದ. ನೀನ್ ನೀನ್ ಕೊಟ್ಟಿಲ್ಲ ಅಂತಂದೇಳಿ ಬಿಸಾಕನ್ ಒಳ್ಳೆ ಬೇಸದು.
ಸ್ವಲ್ಪ ಬೂ ಕೊಡ್ತೀನಿ ಕೊಡಪ್ಪ, ಬೂ ಕುಡಿತೀನಿ ಸ್ವಲ್ಪ.
ನೀ ಹಾಕ್ಯಂತೆ, ನೀನ್ ಹಾಕ್ಯಂತೆ, ಹಾಕ್ಯಂತಿ.
ಬೇಸಿಲ್ಲ ಬಿಸಾಕು ಪ್ರೀ. ಸ್ವಲ್ಪ ಕುಡಿದು ಕೊಡ್ತೀನಪ್ಪ,
ಏ ಟೋಪಿ ಮಸ್ತ್ ಐತಿ ನಂದು ನೋಡ್ದ, ಸೂಪರ್ ಸೂಪರ್ ಮಗನೇ.
ಸ್ವಲ್ಪ ಕುಡಿದು ಕೊಡ್ತೀನಿ.
ಅವನಿಗೆ ಸೊಪ್ಪು ಕೊಡ್ಸು. ಸುಡಬು ಸುಡಬು. ಹಾಂ, ಕ್ಯಾಪ್ ಮುಚ್ಚಂತ ಫಸ್ಟ್ ಬುಕ್ ಕುಡಿ. ಊಟಕ್ಕೆ ನಿಂತೀವಿ.
ಓಕೆ.
ಊಟ ಇವಾಗ ಒಂದು ಗಂಟೆ ಸ್ಟಾರ್ಟ್. ಇಲ್ಲೇ ಕುಂತಿದ್ದೀವಿ ಅಷ್ಟು ಮಂದಿ. ಟೋಪಿ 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 ಟೋಪಿ. ನಮ್ಮ ಪ್ರಿಯಾಂಶಿ ಬಾಯಿಗೆ ಇವಾಗ ಸ್ವಲ್ಪ ಮಗನೇ ಏನ ಮಾಡ್ತಿದ್ದಾನೆ. ಇಲ್ಲ ಮೋಡ ಸಖತ್ತ ಕಾಣ್ತದ ಫೋನ. ಟ್ರೈನು ಟ್ರೈನು ಎಲ್ಲೋತು ಟ್ರೈನು ಮ್ಯಾಲೆ ಮ್ಯಾಲೆ ಹೋತು ಮ್ಯಾಲೆ. ಇಲ್ಲಿ ಊಟಕ್ಕ ಹೊಂಟೀವಿ ಗಾಯ್ಸ್. ಹೆಂಗಿಂದ ಹೆಂಗಿಂದ ಅದಿ ನನ್ನಿಂದ ಇರ್ಬೇಕಿತ್ತು. ಕೇಸರಿ ಬಾತ್. ಎಷ್ಟು ಸ್ವಲ್ಪ ಶಿಂದೆಲ್ಲ
ಅದು ಸ್ವಲ್ಪ ಹಾಕಿ.
ನೋಡಿ ಎಷ್ಟು ಅನ್ನ ಸಾಂಬಾರು.
ಪ್ಲೀಸ್ ಹಾಗೆ ಗುಡಿಗೆ ಹೋಗಿ ಬಂದ್ವಿ. ಇನ್ನು ಗುಡಿಗೆ ಹೋಗಿ ಬಂದು, ಅಂದರೆ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹೋಗಿ ಬಂದು ಇನ್ನು ನನ್ನ ಹಸ್ಬೆಂಡ್ ಅವ್ರ ಮನೆಗೆ ಹೋಗ್ಬೇಕಿತ್ತು. ಯಾಕಂದರೆ ಸ್ವಲ್ಪ ಇವ್ನಿಗೆ ಆರಾಮಿಲ್ಲಲ್ವ, ಅವರೂ ನಮ್ಮ ಅತ್ತೆ ಮಕ್ಕ ಕರೆದಿದ್ರು, ಜಾಗ ತಪ್ಪಿದಂಗೆ ಆಗಿ ಸ್ವಲ್ಪ ಒಂದು ಎರಡು ದಿವಸ ಇದ್ದೋಗಂತ್ರಿ ಅಂತಂದೇಳಿ. ಹಾಗಾಗಿ ಹೋಗ್ತಿದ್ವಿ. ನಮ್ಮ ಮನೆ ಹತ್ರ ಇಲ್ಲಿ ಗೋಬಿ ಬಸ್ ಸ್ಟ್ಯಾಂಡ್ ಹತ್ರ ಗೋಬಿ ಮಾಡ್ತಿದ್ರು, ತಿಂದು ಹೋಗೋಣ ಅಂತೇಳಿ. ಇನ್ನು ನಮ್ಮ ತಂಗಿ ಗೋಬಿ ಅಂದರೆ ಜಾಸ್ತಿನೇ ಇಷ್ಟ. ಇನ್ನು ಹಾಗಾಗಿ ಅವಳಿಗೆ ಫೋನ್ ಮಾಡಿ ಕರೆದಿದ್ವಿ, ಇಲ್ಲಿ ತಬಾ ಗೋಬಿ ತಗೊಂಡು ಹೋಗಂತಿ ಅಂತಂದೇಳಿ. ಇನ್ನು ಅವಳು ಬಂದಿದ್ಲು. ಇನ್ನು ಗೋಬಿ ತಗೊಂಡು ಇನ್ನು ಅಲ್ಲಿ ಹೋಗಿದ್ವಿ. ಇನ್ನು ಪ್ರಿಯಾಂಶಿ ನೋಡಿದ್ರಲ್ವ, ಅವನವಲೇ ಎಷ್ಟು ಆ್ಯಕ್ಟಿವ್ ಇದ್ದ. ಹಂಗೆ ಅಲ್ಲಿ ಹೋದ್ಮೇಲೆ ಅನಿಸ್ಬಿಡ್ತು, ಇದಕ್ಕೋಸ್ಕರ ನಿಂಗೆ ಆಗಿತ್ತೇನೋ ಅಂತಂದೇಳಿ. ಏನೋ ಏನು ಒಂದೊಂದು ಮೂಢನಂಬಿಕೆ ಒಬ್ಬೊಬ್ರದ್ದು ಒಂದೊಂದು ಥರ ಅಲ್ವಾ. ಇಲ್ಲಿ ಬಂದಿದ್ವಿ. ಇಲ್ಲಿ ಕೂಡ ಒಂದು ಸ್ವಲ್ಪ ಅವಲೇ ಆ್ಯಕ್ಟಿವ್ ಇದ್ದ ಅಂದರೆ ಸ್ವಲ್ಪ ಆರಾಮಾಗ್ತಿದ್ನಲ್ವ, ಒಂಥರ ಖುಷಿ ಆಗಿತ್ತು. ಇನ್ನು ಇಲ್ಲೆಲ್ಲ ಸುತ್ತಮುತ್ತ ಗಿಡಗಳೆಲ್ಲ ಇಟ್ಬಿಟ್ಟಿದ್ರು. ಇನ್ನು ನಾನಿದ್ದಾಗೆ ಆ ಗಿಡ ಈ ಗಿಡ <laughs> ಇಟ್ಟಿದ್ದೆ. ಇವಾಗೆಲ್ಲ ದೊಡ್ಡ ಮತ್ತೆ ಹೇಳ್ತಿದ್ರ ನಾ ಅತ್ತೆ ಅನ್ನಲ್ಲ ಗೈಸ್, ಗಿಡಗಳೆಲ್ಲ ದೊಡ್ಡವಾಗಿದ್ದು. ಇನ್ನು ನಮ್ಮ ಅತ್ತೆ ಅಂದರೆ ನನ್ನ ಅತ್ತೆ ಅನ್ನಲ್ಲ ಗೈಸ್, ನನ್ನ ಹಸ್ಬೆಂಡ್ ಅವ್ರ ಅಮ್ಮಗೆ ಅಮ್ಮ ಅಂತೀನಿ ನಾನು. ಅವ್ರು ಹೇಳ್ತಿದ್ರು, ನೀ ಇಟ್ಟಿದ್ದ ಗಿಡಗಳು ಎಷ್ಟು ದೊಡ್ಡ ದೊಡ್ಡವಾಗಿದೆ, ಹಣ್ಣು ಬಿಡ್ತಿದೆ, ನಿಂಬೆಹಣ್ಣು ಏನೇನೇ ಅವು ನಿಂಬೆಹಣ್ಣು ಮತ್ತು ಜಾಂಪ್ಲಕಾಯಿ, ಎಳೀರ್ಗಾಯಿ, ಕರಿಬೇವು, ಬಾದಾಮಿ ಅಂತ ಎಷ್ಟು ಬಿಡ್ತಿದ್ವು ಗೊತ್ತಾ. ಗಿಡ ದೊಡ್ಡದಾಗ್ಬಿಟ್ಟಿದೆ. ಅದು ಎಲ್ಲ ಕುಟ್ಕೊಂಡು ಕುಟ್ಕೊಂಡು ತಿಂದು ಅಲ್ಲೇ ಎಲ್ಲ ಮತ್ತು ಹೂವು, ಮಲ್ಲಿಗೆ ಹೂವು, ದಾಸವಾಳ, ಎಲೆ ಬಳ್ಳಿನೂ ಇಟ್ಟಿದ್ದಾರೆ ಎಲ್ಲವೂ. ಇನ್ನೊಂದು ಟೈಮ್ ಹೋದಾಗ ಎಲ್ಲ ಫುಲ್ ಡೀಟೇಲಾಗಿ ಮಾಡ್ತೀನಿ. ಬಟ್ ಈಗ ಹೋಗಿ ನಾವು ಹಂಗೆ ಬರ್ಬೇಕಾಯ್ತು, ಯಾಕಂದರೆ ಇವ್ರು ಹೊಸ್ದಾಗಿ ಸೇರಿದ್ದಾರೆ. ಈಗ ರಜೆ ಹಾಕಿ ಚೆನ್ನಾಗಿರಲ್ಲ ಅಂತ ಒನ್ ಡೇ ಅಷ್ಟೇ ರಜೆ ಕೇಳಿದ್ರಲ್ವ, ಹಾಗಾಗಿ ಒನ್ ಡೇ ಇದ್ವಿ ಅಷ್ಟೇ, ನಾವು ಜಾಸ್ತಿ ಇರಲಿಲ್ಲ. ಇನ್ನು ಅಲ್ಲಿ ಎಲ್ಲ ಚೆನ್ನಾಗಿ ನೋಡಿ ಎಷ್ಟು ಸುತ್ತಮುತ್ತ ಗಿಡಗಳು ಎಲ್ಲ ಚೆನ್ನಾಗಿರುತ್ತೆ. ಅಲ್ಲಿ ಹೋದ್ರೆ ನಂಗೆ ತುಂಬ ಇಷ್ಟ, ಅವೆಲ್ಲ ಗಿಡಗಳು ನೋಡೋಕೆ ಇಷ್ಟ, ಸಖತ್ತಾಗಿರುತ್ತೆ. ಇನ್ನು ಅಲ್ಲಿನೂ ಮುಗಿಸ್ಕೊಂಡು ಇನ್ನು ನಮ್ಮೂರಿಗೆ ಹೋಗಿ ಬರ್ತಿದ್ವಿ. ಬಗ್ಲಾಗೆ ಇಲ್ಲಿ ಹೋಗೋ ದಾರಿ ಮಾರಮ್ಮ ಇರ್ತಾಳಲ್ಲ, ದರ್ಶನ ಮುಗಿಸ್ಕೊಂಡು ಹಾಗೆ ಮೆಕ್ಕೆತೆನೆ ಮಾಡಿಸಿದ್ರು. ಮೆಕ್ಕೆತೆನೆ ಇನ್ನು ಗೈಸ್ ಇಲ್ಲಿ ಮೆಕ್ಕೆತೆನ ತಿನ್ನಕ್ಕಂತಂದು ಇಳಿಸಿದ್ವಿ. ಹಂಗೆ ಮೆಕ್ಕೆತೆನ ತಿನ್ಕಂತ ಇನ್ನು ಗುಡಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ಮಳೆ ಇನ್ನು ಫುಲ್ ಅಲ್ಲೇ ಆಗ್ಬಿಡ್ತು. ಇನ್ನು ಅಲ್ಲೇ ಗುಡಿಯ ಹಿಂದೆನೇ ನಾವು ಸ್ವಲ್ಪ ಹೊತ್ತು ಕುಂತ್ಕೊಂಡು ಆಮೇಲೆ ಹೋದ್ವಿ. ನನ್ನ ಹಸ್ಬೆಂಡ್ ಬೈಯೋದು, ಮೆಕ್ಕೆತೆನೆ ಬೇಕಿತ್ತ ನಿನಗೆ, ತಿನ್ಬೇಕನ್ನೋದಿತ್ತ ಅಂತಂದು ಹೇಳಿ. ಆಮೇಲೆ ಹಂಗೆ ಇರುತ್ತಲ್ವ, ಹಂಗೆ ಸ್ವಲ್ಪ ಜಗಳ ಮಾಡ್ಕೊಂತ ಹೋಗಿ ಆಮೇಲೆ ಮಳೆ ಫುಲ್ಲು ಸ್ವಲ್ಪ ನೆನೆಸ್ಕೊಂಡು ಬಂದ್ಬಿಟ್ಟಿದ್ವಿ. ಇನ್ನು ಮಧ್ಯಾಹ್ನ ಇವರು ಅಷ್ಟು ನಾವು ಅಲ್ಲೇ ಹುಡ್ಗ ಹುಡ್ಗಿ ಹತ್ರ ಒಂದು ಸ್ವಲ್ಪ ಸ್ವಲ್ಪ ಊಟ ಮಾಡ್ಕೊಂಡಿದ್ವಿ. ಹನ್ನೊಂದು ಗಂಟೆ ಹನ್ನೆರಡು ಆಗಿತ್ತು ಅವಾಗ ಊಟ ಮಾಡಿದ್ವಿ. ಇನ್ನು ಏನು ತಿಂದಿದ್ವಿ, ಗೋಬಿ ತಿಂದಿದ್ವಲ್ಲ, ಇವ್ರಿಗೆ ಯಾಕೆ ಫುಲ್ ಹೊಟ್ಟೆ ಹಸ್ತಿತ್ತಂತ. ಅದ್ರ ಚಳಿಗೆ ಈ ಥರ ಮಂಡಕ್ಕಿ ಮಿರ್ಚಿ ಸುಡು ಸುಡ ತಿನ್ಬೇಕು, ಹಾಗಾಗಿ ತಗೊಂಬರ್ತೀನಿ ಅಂತೇಳಿ ಬೋಂಡ ಮತ್ತು ಎರಡು ಪ್ಲೇಟು ಮಂಡಾಳು ಮಿರ್ಚಿ ತೊಗೊಂಬಂದಿದ್ರು, ಅದು ತಿನ್ಕೊಂಡ್ವಿ. ಇನ್ನು ನೈಟ್ ಬಂದು ಇನ್ನು ಸಿಂಪಲ್ಲಾಗಿ ಇದು ಮಾಡಿದ್ನೆ ಗೈಸ, ಏನು ಅನ್ನ ಮತ್ತು ಸೌತೆಕಾಯಿ ಅಷ್ಟೇ ಮಾಡಿದ್ದೆ. ಇನ್ನು ಸ್ವಲ್ಪ ಆರಾಮಾಗಿದ್ದೇನೆ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ.